ಅನುಪಮ ನಡತೆ ಬಗ್ಗೆ ಮಾತನಾಡಿದ ಗೆಳತಿ ಯಾರು? ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು ವಿಡಿಯೋ. ಅನು ಗುಡ್ ಬೈ ಹೇಳಿದ ಸ್ನೇಹ ಯಾರದ್ದು? ಅನುಪಮ ಸದ್ಯಕ್ಕೆ ಗಾಂಧಿನಗರದ ಗಲ್ಲಿ ಗಲ್ಲಿಯಲ್ಲೂ ಸದ್ದು ಮಾಡ್ತಾ ಇರೋ ಹೆಸರು. ಅನು ಜೀವನದಲ್ಲಾದ ಕೆಲವು ಘಟನೆಗಳಿಂದ ಅನುಪಮ ಇನ್ನೂ ಮದುವೆ ಆಗಿಲ್ಲ. ಇತ್ತೀಚೆಗಿನ್ನೂ ಅನು ಮನೆಯನ್ನ ಕಟ್ಟಿಸಿದ್ರು. ಹೌದು, ಇದೇ ಅನುಪಮ ಈಗ ಫ್ರೆಂಡ್ಶಿಪ್ ಬಗ್ಗೆ ಮಾತನಾಡಿದ್ದಾರೆ. ಅನು ಫ್ರೆಂಡ್ಶಿಪ್ ಕುರಿತು ಯಾರೋ ಅವರ ಗೆಳತಿ ಅನು ನಡತೆ ಬಗ್ಗೆ ಮಾತನಾಡಿದ್ರಂತೆ. ಆ ಗೆಳತಿ ಯಾರು ಅನುಪಮ ಅವರ ಬಗ್ಗೆ ಮಾತನಾಡಿದ್ದಾರೆ? ಅನು ಗೆಳತಿಯರು ಅಂದಕ್ಷಣ ತಟ್ಟಂತ ನೆನಪಾಗೋದು ನೇಹಾ ಗೌಡ, ಸೀರಿಯಲ್ ಆಕ್ಟರ್ ಐಶಿತಾ ಹಾಗೆ ಕೃಷಿ. ಯಾಕೆಂದ್ರೆ ಮೂರೂ ಜನರ ಬಳಿ ಅನುಪಮ ತುಂಬಾನೇ ಚೆನ್ನಾಗಿದ್ರು. ಈಗಲೂ ಕೂಡ ಬಹಳ ಚೆನ್ನಾಗಿ ಸ್ನೇಹವನ್ನ ಮೇಂಟೈನ್ ಮಾಡಿದ್ದಾರೆ. ಹೌದು, ಎಲ್ಲರನ್ನ ಅನು ಆತ್ಮೀಯರಾಗಿ ಕಾಣ್ತಾರೆ. ಯಾವುದೇ ರಿಯಾಲಿಟಿ ಶೋ ಬಂದ್ರೆ ಅನು ಎಲ್ಲರೊಂದಿಗೆ ಬಹಳ ಕ್ಲೋಸ್ ಆಗಿರ್ತಾರೆ. ಜೊತೆಗೆ ಅನು ತಮ್ಮ ಬ್ರೇಕಪ್ ಬಗ್ಗೆಯೂ ಮಾತನಾಡಿದ್ದಾರೆ. ಅನುಪಮ ಗೌಡ ಅವರು ತಮ್ಮ ಟಾಕ್ಸಿಕ್ ಸಂಬಂಧ ಮತ್ತು ವಿರಹದ ಬಗ್ಗೆ ತಮ್ಮ ಭಾವನೆಗಳನ್ನ ಹಂಚಿಕೊಂಡಿದ್ದಾರೆ.
The last one, I was about to take left, signal ಮತ್ತೆ ಬಿತ್ತು. She called, "He's no more" ಅಂತ. ನಂಗೆ ಏನಂದ್ರೆ ಎಲ್ಲೋ ಒಂದ್ ಕಡೆ ಬರ್ಬೋದೇನೋ, ಅವ್ರು ಹೋಗ್ಲಿ, ನಂಗೆ ಚಿಂತೆ ಇಲ್ಲ, ಮಾತಾಡಿ ಏನಾದ್ರು ಹೋಗ್ಲಿ. ಅವ್ನು ಲಾಸ್ಟ್ ಮೈಲ್ ಬಿಟ್ರೆ did not see.
ಧಾರಾವಾಹಿ ಮತ್ತು ಆರ್ಥಿಕ ಸಮಸ್ಯೆಗಳಿಂದ ಸಂಬಂಧದಲ್ಲಿ ಸಮಸ್ಯೆಗಳು ಉದ್ಭವ ಆಗಿತ್ತು ಎಂದು ಹೇಳಿದ್ದಾರೆ. ಆತ್ಮಹತ್ಯೆ ಪ್ರಯತ್ನದ ನಂತರ ಬಿಗ್ ಬಾಸ್ ಅನುಪಮ ಜೀವನವನ್ನ ಸಂಪೂರ್ಣವಾಗಿ ಬದಲಾಯಿಸಿತ್ತಂತೆ. ಅಕ್ಕ ಧಾರಾವಾಹಿ ಮಾಡುತ್ತಿದ್ದ ವೇಳೆ ಅವರದು ದ್ವಿಪಾತ್ರವಾಗಿತ್ತು. ನೆಗೆಟಿವ್ ಪಾತ್ರ ತುಂಬಾನೇ ಟಾಕ್ಸಿಕ್ ಆಗಿತ್ತು. ರಿಯಲ್ ಲೈಫ್ನಲ್ಲೂ ಹಾಗೆಯೇ ಆಡ್ತಾ ಇದ್ದೆ. ಗಲಾಟೆ ಜಾಸ್ತಿ ಆಯ್ತು, ಎಲ್ಲವನ್ನ ಕಳೆದುಕೊಂಡು ಬಿಡ್ತೀನಿ ಎಂಬ ಭಯ. ಹೇಗೇಗೋ ಆಡ್ತಾ ಇದ್ದೆ. ಎರಡೂ ಕಡೆಗಳಲ್ಲಿ ಹಾಗೆಯೇ ಇತ್ತು. ಒಂದೇ ಇಂಡಸ್ಟ್ರಿಯಲ್ಲಿ ಸೆಟ್ ಆಗಲ್ಲ ಎಂಬುದು ಇರಬಹುದು. ನೆಗೆಟಿವ್ ಆಗೋಕೆ ಶುರುವಾಯಿತು. ಒಬ್ಬರು ಕಿರುಚಿ ಒಬ್ಬರು ಸುಮ್ಮನಿದ್ದರೆ ಸಂಬಂಧ ಸರಿದೂಗುತ್ತದೆ. ಆದರೆ ಎರಡೂ ಕಡೆಗಳಲ್ಲಿ ಹಾಗೆಯೇ ಇದ್ದಾಗ ಸಂಬಂಧ ಹಾಳಾಗುತ್ತದೆ ಎಂದು ಹೇಳಿದ್ರು. ಅಂದಹಾಗೆ ಸಂಬಂಧ ಹೇಗೆ ಕೊನೆಯಾಯಿತು ಅನ್ನೋದು ಗೊತ್ತಾಗಲಿಲ್ಲ. ಇಷ್ಟು ಗಲಾಟೆ ಆಗ್ತಾ ಇತ್ತು, ಮತ್ತೆ ಸರಿಯಾಗ್ತಾ ಇತ್ತು. ತುಂಬಾನೇ ಕಾಳಜಿ ವಹಿಸ್ತಾ ಇದ್ದ ವ್ಯಕ್ತಿ, ಡೇಟ್ಸ್ ಇರಲಿಲ್ಲ, ಧಾರಾವಾಹಿ, ಆರ್ಥಿಕ ಸಮಸ್ಯೆಯಿಂದ ಹೀಗಾಯಿತು. ಈಗ ತಿರುಗಿ ನೋಡಿದ್ರೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅನಿಸುತ್ತದೆ ಎಂದಿದ್ದಾರೆ ಅನುಪಮ ಗೌಡ.
ಒಂದು ವ್ಯಕ್ತಿನ ಪ್ರೀತಿ ಮಾಡ್ತೀನಿ, ಏನೋ ಕಾರಣ ಬಂದು ದೂರವಾಗ್ತಾರೆ, ಮರುದಿನದಿಂದ ದ್ವೇಷಿಸಲು ಹೇಗೆ ಸಾಧ್ಯವಾಗತ್ತೆ? ನನಗೆ ಅದು ಸಾಧ್ಯವಾಗುವುದಿಲ್ಲ. ಎಕ್ಸ್ ಜೊತೆ ಫ್ರೆಂಡ್ಸ್ ಆಗಿರಲು ಸಾಧ್ಯವೇ ಇಲ್ಲ, ಆದರೆ ಹೇಟ್ ಮಾಡಲು ಕೂಡ ಸಾಧ್ಯವಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ ಅಂದಿದ್ದಾರೆ. ಅದೇ ಸಮಯದಲ್ಲಿ ಅವರು ಅನು ನಡತೆ ಬಗ್ಗೆ ಮಾತನಾಡಿದ ವ್ಯಕ್ತಿಯನ್ನ ದೂರ ಇಟ್ಟಿದ್ದಾರಂತೆ. ಅದನ್ನ ಖುದ್ದು ಅನುಪಮಾ ಅವರೇ ಹೇಳಿದ್ದಾರೆ. ಇಲ್ಲಿ ಅನುಪಮಾ ಸ್ನೇಹದ ಕುರಿತು ಮಾತನಾಡಿದ್ದು, ನನಗೆ ಸ್ನೇಹ ಅಂದ್ರೆ ಹೀಗೇ ಇರಬೇಕು, ಬೇರೆ ರೀತಿ ಇದ್ದರೆ ಅಂತಹ ಸ್ನೇಹವನ್ನ ನಾನು ಕಟ್ ಮಾಡ್ತೀನಿ, ನನಗೆ ಅದರ ಕುರಿತು ಯಾವುದೇ ಬೇಸರವಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಇತ್ತೀಚೆಗಿನ್ನೂ ಅನುಪಮಾ ಗೊಂಬೆ ಮಗಳ ನಾಮಕರಣದಲ್ಲಿ ಭಾಗವಹಿಸಿ ಮುದ್ದಾದ ಗೊಂಬೆಯ ಮಗುವೊಂದಿಗೆ ಫೋಟೋಶೂಟ್ ಹಾಗೂ ವಿಡಿಯೋ ಶೂಟ್ ಕೂಡ ಮಾಡಿಸಿಕೊಂಡಿದ್ದಾರೆ. Entertainment bureau, eesanje news.